ನಿತ್ಯಾನಂದ ಮುಳ್ಳೋಡಿ, ನಿರ್ದೇಶಕರಾದಂಥ ರಾಜೀವ್ ರೈ ಬೆಳ್ಳಾರೆ, CEO ಆದಂಥ ಮಹಾಬಲೇಶ್ವರ ಭಟ್, ಮಾರ್ಕೆಟಿಂಗ್ ಅಧಿಕಾರಿ ಲೋಕೇಶ್ ಅವರು ಮತ್ತು ಕೃಷಿಕರಾದಂಥ ಬಾಪು ಸಾಹೇಬ್ರವರು ವೇದಿಕೆಯಲ್ಲಿದ್ದಾರೆ. ನಾಳೆ 11ನೇ ತಾರೀಕಿಗೆ ನಮ್ಮ ಸುಳ್ಯದ ಶಾಸಕಿಯವರಾದಂಥ ಭಾಗೀರಥಿ ಮುರುಳ್ಯ ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. 25 ಸೋಮವಾರ, 25 ಸೋಮವಾರ 10:30 ಗಂಟೆಗೆ ಭಾಗೀರಥಿ ಮುರುಳ್ಯ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು DCC ಬ್ಯಾಂಕಿನ ನಿರ್ದೇಶಕರಾದಂಥ ಶಶಿಕುಮಾರ್ ರೈ ಪಾಲಿಯೊಟ್ಟು ಅವರು ಅಧ್ಯಕ್ಷತೆ ವಹಿಸ್ತಾರೆ. ಶ್ರೀಮತಿ ಕುಸುಮಾವತಿ ಮುರುಳ್ಯ ಸಂಘದ ಅಧ್ಯಕ್ಷರು, ಶ್ರೀಮತಿ ವನಿತಾ ಆ ಗ್ರಾಮದ ಪಂಚಾಯತ್ ಸದಸ್ಯೆ, ಪ್ರಸನ್ನರು ಮಾಜಿ ಜನತಾ ಬಜಾರ್ನ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿರ್ತಾರೆ. ಉಪಸ್ಥಿತರಿರುವ ಗಣ್ಯರಲ್ಲಿ ಡಾಕ್ಟರ್ ಬಿ ರಾಮಚಂದ್ರ ಭಟ್ ಅಂತೇಳಿ ಪ್ರಗತಿಪರ ಕೃಷಿಕರು, ವಸಂತ ನಡುಬೈಲು ಅಧ್ಯಕ್ಷರು ವ್ಯವಸ್ಥಾಪನಾ ಸಮಿತಿ, ಶ್ರೀಮತಿ ವಿದ್ಯಾ ಯೋಗಾನಂದ ಉಪಾಧ್ಯಕ್ಷರು ಎಡಮಂಗಲ, ಇಷ್ಟು ಜನ ನಮ್ಮೊಟ್ಟಿಗೆ ಭಾಗವಹಿಸ್ತಾರೆ. ಇದರ ಬಗ್ಗೆ ತಾವು ನಮಗೆಲ್ಲ ರೈತರಿಗೆ ಸುಳ್ಯ ತಾಲೂಕಿನಲ್ಲಿ ವ್ಯಾಪಕ ಪ್ರಚಾರ ಕೊಟ್ಟು ಹೆಚ್ಚು ಜನ ನಮ್ಮಲ್ಲಿ ಭಾಗವಹಿಸಿ. 1970ರಲ್ಲಿ ಅಡಿಕೆಗೆ 3.5 ರೂಪಾಯಿ, 4 ರೂಪಾಯಿ ಇಳಿಯುವಾಗ ವಾರಣಾಸಿ ಸುಬ್ರಾಯ ಭಟ್ರ ನಾಯಕತ್ವದಲ್ಲಿ 70ರಲ್ಲಿ ಕ್ಯಾಂಪ್ಕೋ ಉಟ್ಕೊಂಡಿತ್ತು ಅಡಿಕೆ ಕೃಷಿಕರ ಬಗ್ಗೆ. ಆ ನಂತರ ಬರಬರುತ್ತಾ 2001ರಲ್ಲಿ ಅಡಿಕೆಗೆ 170 ರೂಪಾಯಿ ಇದ್ದದ್ದು 30 ರೂಪಾಯಿ, 35 ರೂಪಾಯಿಗೆ ಇಳಿದಾಗ ನಮ್ಮ ರಾಜೇಂದ್ರ ಕುಮಾರ್ ಮತ್ತು ವಾರಣಾಸಿಯವರು ಸೇರಿ ನಮ್ಮ ಮಾಸ್ ಅಂತ ಹೇಳುವ ಸಂಸ್ಥೆಯನ್ನು 2001ರಲ್ಲಿ ಹುಟ್ಟು ಹಾಕಿದ್ರು. ಆನಂತರ ಉದ್ದೇಶ ಕ್ಯಾಂಪ್ಕೋದ ಹಾಗೆ ಇದರದ್ದು ಕೂಡ ಕೃಷಿಕರ ಅಡಿಕೆಯನ್ನು ಖರೀದಿ ಮಾಡಿ ಉತ್ತಮ ರೇಟಿಗೆ ಮಾರಾಟ ಮಾಡಿ ಕೊಡುವಂಥ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲರದ್ದು ಇಬ್ಬರದ್ದು ನಮ್ಮದು ಒಂದೇ ಕಾರ್ಯಕ್ರಮ, ಅವರಿಗೆ ನಮ್ಮದು. ಆ ನಂತರ ಆವಾಗ ನಮ್ಮದು ಪ್ರಾರಂಭ ಆಗುವಾಗ 19/10/2001ರಲ್ಲಿ ಮಾಸ್ ಉದ್ಘಾಟನೆ ಆಯಿತು. ಆ ದಿವಸ ನಮ್ಮ ಹತ್ರ 4212 ಸದಸ್ಯರು ಮತ್ತು 86 ಲಕ್ಷ ಶೇರ್ ಕ್ಯಾಪಿಟಲ್ ಅದರಲ್ಲಿ ನಮ್ಮ ಈ ಸಂಸ್ಥೆ ಉದ್ಘಾಟನೆಗೊಂಡಿದೆ. ಇವತ್ತು 5700, ಇದು ಜಾಸ್ತಿ ಆಗ್ತದೆ, 5800 ಸದಸ್ಯರು, 64 ಬಿ ಸಂಘದ ಸಹಕಾರಿ ಸದಸ್ಯರು, 21, 2 ಕೋಟಿ
1800. 2 ಕೋಟಿ 12 ಲಕ್ಷ.
2 ಕೋಟಿ 14 ಲಕ್ಷ ಷೇರು ಬಂಡವಾಳದಲ್ಲಿ ನಮ್ಮ ಈ ಸಂಸ್ಥೆ ನಡೀತಾ ಇರುವಂಥದ್ದು. ಪ್ರಾರಂಭವಾಗಿ ಇಷ್ಟು ವರ್ಷ, 22 ವರ್ಷ ಆಯಿತು. ಅದರಲ್ಲಿ ಡಾಕ್ಟರ್ ರಾಜಾರಾಮ್ ಭಟ್ರು ಅಂತ ಹೇಳುವವರು 9 ವರ್ಷ ಪ್ರಥಮ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಆನಂತರ 10.5 ವರ್ಷ ಶ್ರೀಧರ ಬಿಡೆ ಅಂತ ಹೇಳುವವರು ನಡೆಸಿದ್ದಾರೆ. ಆನಂತರ 1.5 ವರ್ಷ ಆಡಳಿತಾಧಿಕಾರಿ ನೇಮಕ ಆಯಿತು. ಆನಂತರ ಭಾಸ್ಕರ್ ಕೋಟ್ಯಾನ್ ಅಂತ ಹೇಳುವವರು 1 ವರ್ಷ ನಡೆಸಿ ಮೊನ್ನೆ ಮಾರ್ಚ್ 13ರಿಂದ ನಾನು ಅಧ್ಯಕ್ಷನಾಗಿ ಇದರ ಚುಕ್ಕಾಣಿ ಹಿಡಿದು ನಡೆಸ್ತಾ ಇದ್ದೇನೆ. ಇದು ನಿಮಗೆ ಮಾಹಿತಿಗಾಗಿ ಮತ್ತು ನಾಳೆ ಇದನ್ನೆಲ್ಲ ಡೀಟೇಲ್ ಆಗಿ ನಾವು ಉದ್ಘಾಟನಾ ಸಮಾರಂಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕಿದ್ದೇವೆ. ರೈತರು ಏನು ತಪ್ಪು ಮಾಡ್ತಾರೆ ಅಂತ ಹೇಳೋದಕ್ಕೆ ಅದು ಒಂದು ಉದಾಹರಣೆ.
ಇವತ್ತು ಕರ್ನಾಟಕ ಸರ್ಕಾರ ನಮಗೆ 3 ಲಕ್ಷ ರೂಪಾಯಿಗಳನ್ನು ಬಡ್ಡಿ ರಹಿತವಾಗಿ ಕೃಷಿಕನಿಗೆ, ಅಡಿಕೆ ಕೃಷಿಕನಿಗೆ ಕೊಡ್ತದೆ. 3%ನಲ್ಲಿ 10% 10 ಲಕ್ಷ ರೂಪಾಯಿಯನ್ನು ಕೊಡ್ತಾನೆ. ಇಷ್ಟನ್ನು ತಗೊಂಡಾಗ ಅಡಿಕೆ ರೈತ ಸಹಕಾರಿ ಸಂಘಗಳಿರತಕ್ಕಂಥ ಕ್ಯಾಂಪ್ಕೋ ಮತ್ತು ಮಾಸನ್ನು ಬಿಟ್ಟು ಮುಸ್ಲಿಮರಿಗೂ ಅಲ್ಲಿ ವ್ಯಾಪಾರಸ್ಥರಿಗೆ 2 ರೂಪಾಯಿ ಜಾಸ್ತಿ ಸಿಗ್ತದೆ ಅಂತೇಳಿ ಕೊಡುವಂಥದ್ದು. ಅವರೆಲ್ಲ ಇವತ್ತೆಲ್ಲ ಸೇರಿಕೊಂಡು ಒಂದು 10-15 ಕೋಟಿಯನ್ನು ಮುಳುಗಿಸಿದ್ದಾರೆ. ಏನು ಮಾಡಲಿಕ್ಕೆ ಏನು ಬೇಜಾರು ಮಾಡಿಕೊಳ್ಳುವಂಥ ವಿಷಯ ಅಲ್ಲ. ಒಬ್ಬ ರೈತನಿಗೆ ಧರ್ಮಕ್ಕೆ ನಾವು ಇಡೀ ಇದರಲ್ಲಿ ನೋಡಿ, ಇವರಿಗೆ ಒಂದು 25 ವರ್ಷ ಸರ್ವಿಸ್ ಉಂಟು.
ಎಂಪ ಕೊಟ್ಟು
80 ಕೋಟಿಯಷ್ಟು ಇಡೀ ಜಿಲ್ಲೆಯಲ್ಲಿ ಜನ ಅವರೆಲ್ಲ ಹಿಡಿಸಿದ್ದಾರೆ. ಆದರೂ ನಮ್ಮ ಜನಗಳಿಗೆ ಅರ್ಥ ಆಗುದಿಲ್ಲ. ಅಯ್ಯೋ, ನಮ್ಮ ದೊಡ್ಡ ದೊಡ್ಡ ಒಳ್ಳೊಳ್ಳೆ ಅನುಭವಸ್ಥರು ಕೂಡ ನಿಕ್ಲ ರೇಟ್ ಕಡಿಮೆ ಆಯ 2 ರೂಪಾಯಿ ಅಂಕ ಜಾಸ್ತಿ ಬರುತ್ತೆ ಒಂಜಿ ಆಯನ್ನ ಇಲ್ಲರೆ ಬರ್ತದೆ ಜೀಪ್ ಹಿಡ್ಕೊಂಡು ಹೋಗ್ಬೇಕು ರಡ್ಡು ಹೀಗೆಲ್ಲ ಹೇಳುದು. ಅದಕ್ಕೆ ನಾನು ಹೇಳಿದೆ, ನೀವು 10 ಗೋಣಿ ಇದ್ರೆ ನನಗೆ ಕೊಡಿ, ನನ್ನ ಸಂಸ್ಥೆಯವರು ಸ್ಟಾಫಿನವರು ಜೀಪು ಕಳಿಸಿ ನಿಮ್ಮ ಮನೆಯಿಂದ ತಗೊಂಡು ಹೋಗ್ತಾನೆ ಅಂತ ಹೇಳಿದರು. ಅದೆಲ್ಲ ಮುಖ್ಯ. ಈಗ ಮುಖ್ಯ ಅದು ಸರ್ಕಾರ 3 ಲಕ್ಷ ಮತ್ತೆ 10 ಲಕ್ಷ ರೈತನಿಗೆ ಅಡಿಕೆ ಬೆಳಿಲಿಕ್ಕೆ ಕೊಟ್ರೆ ಅವ ಸಹಕಾರಿ ಸಂಸ್ಥೆಗೆ ಹಾಕಬೇಕಾ ಬೇಡವಾ?
ಸಾಲ.
ಅದನ್ನು ನೀವೇ ಒಂದು ವಿಶ್ಲೇಷಣೆ ಮಾಡಬೇಕು ಪತ್ರಕರ್ತರು, ಸರಿಯಾ ತಪ್ಪು ಅಂತ.